ಮಂತ್ರಾಲಯ ರಾಘವೇಂದ್ರ ಯತಿಗಳ 353ನೇ ಆರಾಧನೆ ಮಹೋತ್ಸವಕ್ಕೆ ಸಂಬಂಧಿಸಿದಂತೆ ಗುರುವಾರ ಉತ್ತರಾಧನೆ ದಿನ ಕುಷ್ಟಗಿ ನಗರದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಥೋತ್ಸವ ಶ್ರದ್ಧೆ ಭಕ್ತಿಯೊಂದಿಗೆ ನೆರವೇರಿತು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಭಾಗಗಳಿಂದ ಸಾಕಷ್ಟು ಸಂಖ್ಯೆಯ ಭಕ್ತರು, ಆರಾಧನಾ ಮಹೋತ್ಸವ ಸಮಿತಿ ಪ್ರಮುಖರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿದ್ದ ರಥದಲ್ಲಿ ರಾಘವೇಂದ್ರ ಸ್ವಾಮಿಗಳ ಉತ್ಸವ ಮೂರ್ತಿ ಇರಿಸಿ ಭಕ್ತರು ರಥ ಎಳೆದರು. ಗುರುರಾಜ್ ಭಜನಾ ಮಂಡಳಿಯ ಸದಸ್ಯರು ರಾಯರ ನಾಮಗಳನ್ನು ಸ್ತುತಿಸಿದರು. ಭಜನೆ, ಪಲ್ಲಕ್ಕಿ ಸೇವೆ, ದಾಸವಾಣಿ, ರಾಯರ ಅಷ್ಟೋತ್ತರ, ಪಂಚಾಮೃತ ಅಭಿಷೇಕ, ನೈವೇದ್ಯ, ಅಲಂಕಾರ, ಹಸ್ತೋದಕ, ಭಜನೆ, ಮಹಾಮಂಗಳಾರತಿ ಮತ್ತು ರಾಘವೇಂದ್ರ ಅಷ್ಟಾಕ್ಷರ ಹೋಮ, ವಿಶೇಷ ಪ್ರವಚನಗಳ ಮೂಲಕ ಕಳೆದ 3 ದಿನಗಳಿಂದ ನಡೆದ ರಾಯರ ಆರಾಧನೆ ಮಹೋತ್ಸವಕ್ಕೆ ಸಂಭ್ರಮದ ತೆರೆ ಎಳೆಯಲಾಯಿತು.